ಆಗಿನ ಕಾಲದಿಂದ ದೊಡ್ಡವರು ಒಂದು ಮಾತು ತಿಳಿಸ್ಕೊಟ್ಟವ್ರೆ, ಯಾವ್ದ್ರಲ್ಲಿ ಬೇಕಾದ್ರೂ ವ್ಯವಹಾರನ ನೀಟಾಗಿ ಮಾಡಿ, ಹೆಣ್ಣು ಹೊಣ್ಣು ಹಾಗೂ ಮಣ್ಣಿನ ವಿಷಯದಲ್ಲಿ ಬಿಸ್ನೆಸ್ ಮಾಡಬೇಕು ಅಂದಾಗ ಈ ಮೂರು ವಿಷಯಗಳಲ್ಲಿ ಹುಷಾರಾಗಿರಿ. ಹಾಗೆ ನ್ಯಾಯ ನೀತಿ ಧರ್ಮದಿಂದ ಪಾಲನೆ ಮಾಡಿ. ಅದರಲ್ಲಿ ನೀವು ಎಷ್ಟೇ ದುಡ್ಡನ್ನ ಗಳಿಸಿದ್ರೂ ಅದು ನಿಮಗೆ ದಕ್ಕಲ್ಲ. ದಿನಗಳಿಂದ ನಾನು ಒಳ್ಳೆ ಇನ್ಫಾರ್ಮೇಷನ್ಗಳನ್ನ ತಿಳಿಸ್ತಾ ಇದ್ದೀನಿ, ಅವೇರ್ನೆಸ್ ಮೂಡಿಸ್ಕೊಳ್ಳಿ ಮೂಡಿಸ್ಕೊಳ್ಳಿ ಅಂತ. ಬಟ್ ಇತ್ತೀಚಿನ ದಿನಗಳಲ್ಲಿ ನನಗೆ ಅನಿಸ್ತಾ ಇದೆ ಈ ಥರ ತಿಳಿಸಿ ಪ್ರಯೋಜನ ಏನು ಇಲ್ಲ ಅಂತ. ಬಟ್ ತಿಳಿಸೋದು ನನ್ನ ಕರ್ತವ್ಯ, ತಿಳಿಸ್ತೀನಿ, ಅವೇರ್ನೆಸ್ ಮೂಡಿಸ್ತಾ ಇರ್ತೀನಿ. ಯಾಕಂದ್ರೆ ಒಂದಲ್ಲ ಒಂದು ದಿನ ನನ್ನ ವಿಡಿಯೋ ನೀವು ನೋಡೇ ನೋಡಿರ್ತೀರಾ, ಆಹಾ ಈ ವಿಡಿಯೋ ನನ್ನ ಕಣ್ಣಿಗೆ ಕಾಣಿದ್ದಿದ್ರೆ ನಾನು ಮೋಸ ಹೋಗ್ತಾ ಇರ್ಲಿಲ್ವಲ್ಲ ಅನ್ನುವ ಒಂದು. ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಲಿಮಿಟ್ಸ್ಗಳಲ್ಲಿ ಅನ್ಆಥರೈಸ್ಡ್ ಲೇಔಟ್ಗಳು ಯಥೇಚ್ಛವಾಗಿ ಬೆಳೆದಿದೆ. ಅದರಲ್ಲಿ ಬಿ ಡಿ ಎ ನಾವು ಯಾವುದೇ ಥರದ ಪರ್ಮಿಷನ್ ಆಗಲಿ ಈ ಲೇಔಟ್ಗಳಿಗೆ ಕೊಟ್ಟಿಲ್ಲ ಅಂತ ಒಂದು ಲಿಸ್ಟ್ ಔಟ್ ಮಾಡಿಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಅನ್ಆಥರೈಸ್ಡ್ ಲೇಔಟ್ಗಳು ಅಂತ ಬೇಜಾನಿದೆ, ಏನು ಹೊಸದಾಗೇನಿಲ್ಲ. ಅದರಲ್ಲಿ ಸುಮಾರು ಇನ್ನೂರ ಎಪ್ಪತ್ತೊಂಬತ್ತು ಲೇಔಟ್ಗಳಿದೆ. ಸುಮಾರು ಇಪ್ಪತ್ತೇಳು ಸಾವಿರಕ್ಕೂ ಹೆಚ್ಚು ಸೈಟ್ಗಳನ್ನ ಮಾಡಿದ್ದಾರೆ, ಅದು ಅನ್ಆಥರೈಸ್ಡ್. ಏನಕ್ಕೆ ಈ ಥರ ಬಿ ಡಿ ಎದವರು ನೋಟಿಫಿಕೇಶನ್ ಮಾಡಿಕೊಡ್ಬೇಕು? ಇದು ಆಲ್ರೆಡಿ ಗೊತ್ತಿದೆ ಅಲ್ಲ. ಬೆಂಗಳೂರು ಯಾವ್ಯಾವ ಹೋಬಳಿಗಳಲ್ಲಿ ಯಾವ್ಯಾವ ಲೇಔಟ್ಗಳಿಗೆ ಯಾವ್ಯಾವ ಲೇಔಟ್ಗಳು ಎಷ್ಟೆಷ್ಟು ಮಾಡಿದಾವೆ ಅನ್ನೋ ಲಿಸ್ಟ್ ಔಟ್ನ ನಿಮ್ಗೆ ಇಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಬಟ್ ಈ ಥರ ಲಿಸ್ಟ್ ಔಟ್ ಮಾಡಿ ತೋರಿಸಿ ಪ್ರಯೋಜನ ಏನಾಗಿದೆ ಬಿ ಡಿ ಎಗೆ ಅಂತ ಗೊತ್ತಿಲ್ಲ. ಬಿ ಡಿ ಎ is ಅವ್ರದ್ದೇ ಒಂದು ಲೇಔಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ಲಸ್ಸು ಅನ್ಆಥರೈಸ್ಡ್ ಆಗಿ ಲೇಔಟ್ ಮಾಡಿದ್ದಾರೆ ಅಂದಾಗ ಅವ್ರ ಹತ್ರ ಇಂದ ಅಪ್ರೂವಲ್ ತೊಗೊಬೇಕಾಯಿತು. ಸೊ ಒಂದು ಲೇಔಟ್ ಮಾಡಿದಾಗ ಒಂದು ಬಿ ಡಿ ಎಯಿಂದ ಅಪ್ರೂವಲ್ ತೊಗೊಬೇಕಾಯಿತು, ಇಲ್ಲಾಂದರೆ ನಗರಾಭಿವೃದ್ಧಿ ಇಲಾಖೆಯಿಂದ ತಗೊಬೇಕಾಯಿತು. ತಗೊಂಡಿಲ್ಲ ಅಂದರೆ ಲೇಔಟ್ ಮಾಡ್ಬಿಟ್ಟಿದ್ದಾರೆ. ಲೇಔಟ್ ಮಾಡಿ ಸೇಲ್ ಡೀಡ್ ಆಗಿ ಎಷ್ಟೋ ಜನ ಮನೆಗಳು ಕಟ್ಕೊಂಡು ವಾಸವಾಗಿದ್ದಾರೆ, ರೀಸೇಲು ಎಷ್ಟೋ ಆಗ್ಬಿಡವೆ. ಇವಾಗ ನೋಟಿಫಿಕೇಶನ್ ಮಾಡಿದ್ದೀರಾ. ಬಿ ಡಿ ಎದವರು ಲಿಸ್ಟ್ ಔಟ್ ಮಾಡಾಕ್ಬಿಡವ್ರೆ. ಇನ್ನೂರ ಎಪ್ಪತ್ತೊಂಬತ್ತು ಲೇಔಟ್ಗಳು ಅನ್ಆಥರೈಸ್ಡ್ ಆಗವೆ, ಸುಮಾರು ಇಪ್ಪತ್ತೇಳು ಸಾವಿರ ಮನೆಗಳು ಅನ್ಆಥರೈಸ್ಡ್ ಆಗವೆ. ಸೊ ಏನು ಮಾಡೋಣ? ಸೊ ಇವಾಗ ಇವರು ಲಿಸ್ಟ್ ಔಟ್ ಮಾಡಿ ಯಾರಿಗೆ ಏನು ತೋರಿಸ್ಬೇಕು ಅಂತಿದ್ದಾರೆ? ನಮ್ಮ ಜನಕ್ಕೆ ಹೇಳಿದ್ರೆ ನಮ್ಮ ಜನ ಬುದ್ಧಿ ಬರ್ತದ? ಅವರು ಬರ್ಲಿ ಬಿಡ್ರಿ, ಬಂದಾಗ ನೋಡ್ಕೊಳ್ಳೋಣ, ನಾಳೆ ಲಿಟಿಗೇಷನ್ ಆಯ್ತು ಅಂದ್ರೆ ಒಂದು ರಿಟ್ ಹಾಕೋಣ, ಒಂದು ಕೋರ್ಟ್ಗೆ ಹೋಗೋಣ, ಇಲ್ಲ ಸರ್ಕಾರಕ್ಕೆ ಹೋಗಿ ಕೇಳೋಣ ಅಂತ ಕೂತಿರ್ತಾರೆ. ಇದರಲ್ಲಿ ಬಿಸ್ನೆಸ್ ಮಾಡೋರು ತುಂಬಾ ಜನ ಇದ್ದಾರೆ ಅಲ್ವಾ? ಸೊ ಬಿಡ್ರಿ, ನಾವಿದ್ದೀವಿ, ನಾವು ನೋಡ್ಕೊಂತೀವಿ, ಇಷ್ಟು ಬೆಲೆ ಕೊಟ್ಬಿಟ್ಟು ನೀವು ಹೋಯ್ತಾ ಇರಿ, ಮಿಕ್ಕಿದ್ ನಾವು ನೋಡ್ಕೊಂತೀವಿ. ಯಾಕೆ ಮೊನ್ನೆ ಅಷ್ಟೇ ಅಂದ್ರೆ ಒಂದು ಕೆಲವು ದಿನಗಳಷ್ಟೇ ಹಿಂದೆನೆ ಒಂದು ಗ್ರಾಮದಲ್ಲಿ ಒಂದು ಸರ್ವೆ ನಂಬರ್ಗೆ ಬಿ ಡಿ ಎ ನೋಟಿಫಿಕೇಶನ್ ಮಾಡಿತ್ತು, ಈ ಲೇಔಟಲ್ಲಿ ಯಾವುದೇ ಥರದ ಸೈಟ್ಗಳನ್ನ ತಗೊಂಬೇಡಿ, ಇದು ಅನ್ಆಥರೈಸ್ಡ್ ಅಂತ. ಅದ್ರ ನೆಕ್ಸ್ಟ್ ಡೇನೆ ಆ ಲಿಸ್ಟ್ ಔಟ್ ಮಾಡಿದ್ರಲ್ಲ, ಸ್ಟಿಕ್ಕರ್ ಆಗಲಿ ಅಥವಾ ಅಂಟಿಸಿರೋ ಜಾಗದಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ರಲ್ಲ, ಅದೇ ಅದೇ ಮಾಯ ಆಗ್ಬಿಟ್ಟಿದೆ. ನಮ್ಮ ಜನಕ್ಕೆ ಯಾವಾಗ ಬುದ್ಧಿ ಬರುತ್ತಂತ ನನಗಂತೂ ಗೊತ್ತಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ನಮ್ಮ ಜನಕ್ಕೆ ಕಮ್ಮಿ ಬೆಲೆಗೆ ಒಂದು ಸೈಟ್ಗಳು ಬೇಕು. ಎಷ್ಟೋ ಆಡ್ಗಳು ನೀವು ನೋಡಿರ್ತೀರಾ, twenty thirty six lakhs, Thirty forty twelve lakhs ಬನ್ನಿ, ಫುಲ್ಲು ಕ್ಲಿಯರ್ ಡಾಕ್ಯುಮೆಂಟು ಅಂತ ಎಷ್ಟೋ ಲೇಔಟ್ಗಳು ಮಾಡ್ತಾ ಇದ್ದಾರೆ, ಮಾರ್ತಾ ಇದ್ದಾರೆ. ನಮಗೇನು ಕಮ್ಮಿ ಬೆಲೆಗೆ ಬಂತು ಅಂದಾಗ ತಗೊಂಬಿಟ್ಟು ಒಂದು ಮನೆ ಕಟ್ಕೊಂಡು ಇದ್ಬಿಡೋಣ. ಮುಂದಿನ ದಿನಗಳಲ್ಲಿ ನೋಡೋಣ, ಸರ್ಕಾರ ಏನು ಆದೇಶ ಮಾಡುತ್ತೋ ಅದ್ರ ಪ್ರಕಾರ ಹೋಗೋಣ. ರೇಟ್ ಬಂತು ಅಂದರೆ ನಮಗೆ ಅಲ್ವಾ ದುಡ್ಡು. ಕೊನೆಯದಾಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಎಲ್ಲೇ ಪ್ರಾಪರ್ಟಿ ತಗೊಳ್ಳಿ, ಯಾವುದೇ ಲೇಔಟಲ್ಲಿ ಒಂದು ಸೈಟ್ ತಗೊಳ್ಳಿ, ಲೀಗಲ್ ಒಪಿನಿಯನ್ ತಗೊಳ್ಳಿ, ಫ್ರಮ್ ಮದರ್ ಡೀಡಿಂದ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ, ಅದ್ರದ್ದು ಫುಲ್ಲು ಡೀಟೇಲ್ ಕಲೆಕ್ಟ್ ಮಾಡಿಬಿಟ್ಟು ಆಮೇಲೆ ಇನ್ವೆಸ್ಟ್ ಮಾಡಿ. ನಿಮಗೆ ಲಾಭ ಬರಬೇಕು ಅಂತ ಒಂದು ಪ್ರಾಪರ್ಟಿನ ದಯವಿಟ್ಟು ತೊಗೊಳಕ್ಕೆ ಹೋಗ್ಬೇಡಿ. ನೀವು ತಗೊಂಡಿರೋ ಪ್ರಾಪರ್ಟಿ ಲಾಭ ಬರುತ್ತೋ ಇಲ್ವೋ, ನೀವು ಇನ್ವೆಸ್ಟ್ ಮಾಡಿರೋ ದುಡ್ಡು ಹಾಗೂ ಪ್ರಾಪರ್ಟಿ ಸೇಫಾಗಿತ್ತು ಅಂದರೆ ಅದೇ ಸಾಕು.